ಅದು
ಅದು ತೆಗ್ದಾಕ್ತೀವಿ. ಟೋಟಲ್ ಯಾರೇ ಆಗ್ಬೋದು, ಚಿಕ್ಕಬಳ್ಳಾಪುರದಲ್ಲಿ ಒಂದು ಬ್ಯಾನರ್ ಯಾರು ಇವತ್ತವರೆಗೂ ಈಗ ನಾನು
ಎಂಟು ಬೋರ್ಡ್ ನೀವು ಬಾಡಿಗೆ ಕಟ್ಟಿಲ್ಲ. ವಾರ್ಡ್ ನಂಬರ್ ಮೂವತ್ತೊಂದು ರಸ್ತೆ ಗೃಹ ಆಯ್ತಾ, ಇಪ್ಪತ್ತೆರಡಕ್ಕೆ ಹದಿನಾರು. ವಾರ್ಡ್ ನಂಬರ್ ಒಂದು ಬಾಗೇಪಲ್ಲಿ ರಸ್ತೆ ಗ್ರಂಥಾಲಯ ಆವರಣ ಇಪ್ಪತ್ತೆರಡಕ್ಕೆ ಹತ್ತು. ವಾರ್ಡ್ ನಂಬರ್ ಮೂರು ಚೆನ್ನಯ್ಯ ಪಾರ್ಕ್ ಮುಂಭಾಗ. ಅಣ್ಣ, ಇಲ್ಲಿಗಲ್ ತೆಗ್ಸಿ ನೀವು, ನಾ ಬೇಡ ಅಂತ ಹೇಳಲ್ಲ.
ಹೇಳ್ಬಿಟ್ಟು ಪಾಪ ಎಲ್ಲ ಅಫಿಷಿಯಲ್ಸ್ಗೆ ಹಿಂದೆಗಡೆ ತೊಂದರೆ ಕೊಡೋನಲ್ಲ, ನೀವು ಮುಂದೆ ಹೋಗಿ ಮಾಡಿ ಅಂತ ನಾನ್ ನೇರವಾಗಿ ಮಾಡೋ ಅಂತವನು. ಏನಂದ್ರೆ ಕಾನೂನು ರೀತಿಯಲ್ಲಿ ಮಾಡೋ ಅಂತವನು. ದುಡ್ಡು ಕಟ್ಟಿಲ್ಲ ತೆಗ್ದಾಕಿ ಬಿಡಿ, ಎಲ್ಲ ಎಲ್ಲ ತೆಗ್ದಾಕ್ರಿ.
ದುಡ್ಡು ಕಟ್ಟಿದ್ರೆ ಉಳ್ಸಿ. ಅದು ನಮಗೆ
ಯಾವ್ದು ದುಡ್ಡು ಯಾವ್ದು ಕಟ್ಟಿಲ್ಲ ಪ್ರತಿಯೊಬ್ಬರದ್ದು ತೆಗ್ದಾಕ್ರಿ.
ಈಗ ನಗರಸಭೆಗೆ ರೆವೆನ್ಯೂ ಬಂದ್ರೆ ನಮಗೂ ಖುಷಿ.
ಬಾಳ ನೀನ್ ಹತ್ತು ಗಂಟೆಗೆ ಬಾಣ ಅಣ್ಣ, ಬೇಡ ಬೇಡ, ಈಗ ಕಳ್ಸಿದಾರಲ್ಲ, ನಾನು ನಾನು ತೆಗ್ಸಿ ನಾನು
ಹತ್ತು ಗಂಟೆಗೆ ಅಣ್ಣ, ನಮ್ದು ಫೈಲೇ ಇದೆ, ಇದೆ, ಆರು ಹತ್ರ ಎಲ್ಲ ಇದೆ ಡೀಟೇಲ್ಸ್.
ನಾನು ಮಾಹಿತಿ ತಗೊಂಡೆ ನಾವು ಬಂದಿರೋದು.
ಅವರು ಶಿಲ್ಪಿ ನನ್ಗೆ ಅಸೈನ್ಮೆಂಟ್ ಆಗಿರೋದು, ನಾನು ಬಾಡಿಗೆ ಕೊಡ್ರಿ ಹಾಕ್ತೀನಿ ಅಂತ ಹೇಳ್ದ.
ಈಗ ನಾನು ನಾನು ಇಲ್ಲೇ ಕಾಯ್ತೀನಿ, ನೀವು ಬೇಕಾದ್ರೆ ಫೋನಲ್ಲಿ ನಾನು ಕಳ್ಸಿ, ವಾಟ್ಸಪ್ ಅಲ್ಲಿ ಕಳ್ಸಿ, ನಾನು ಒಪ್ಕೊಂತೀನಿ. ಅಲ್ಲ, ಈ ಬ್ಯಾನರ್ ಕಳ್ಸಿ, ಈ ಬ್ಯಾನರ್ ಈಗ
ನಿಲ್ಲದ ಫ್ಲೆಕ್ಸ್ ಬೋರ್ಡ್ಗಳ ಗಲಾಟೆ, ಶಾಸಕ ಪ್ರದೀಪ್ ಈಶ್ವರ್ ಬ್ಯಾನರ್ ಕಿತ್ತೆಸೆದ ಪೌರ ಕಾರ್ಮಿಕರು. ನಗರಸಭಾಧ್ಯಕ್ಷ ಎ ಗಜೇಂದ್ರ, ಶಾಸಕ ಸಹೋದರ ಚೇತನ್ ಮಧ್ಯೆ ಜಟಾಪಟಿ. ನಿನ್ನೆ ಕನಕದಾಸ ಜಯಂತಿಗೆ ಸಂಸದರ ಫೋಟೋ ಹಾಕಿಸಿ ಶುಭಾಶಯನ ಕೋರಿದ್ದ ನಗರಸಭಾ ಅಧ್ಯಕ್ಷರ ಬ್ಯಾನರ್ಗಳಿಗೆ ನಗರಸಭೆ ಅನುಮತಿ ಪಡೆದಿಲ್ಲ ಎಂದು ಆಯುಕ್ತರೇ ಪೊಲೀಸ್ ರಕ್ಷಣೆಯೊಂದಿಗೆ ತೆರವುಗೊಳಿಸಿದ್ರು. ಅದರ ಬೆನ್ನಲ್ಲೇ ಇಂದು ಪ್ರದೀಪ್ ಈಶ್ವರ್ ಅಮ್ಮ ಆಂಬ್ಯುಲೆನ್ಸ್ ಜಾಹೀರಾತು ಹಾಕಿದ್ದ ಬೋರ್ಡ್ಗಳಿಗೂ ಅನುಮತಿ ತೆಗೆದುಕೊಂಡಿಲ್ಲ ಅಂತ ಗಜೇಂದ್ರ ಅವರು ಮುಂದೆ ನಿಂತು ಬೋರ್ಡ್ಗಳನ್ನು ತೆರವುಗೊಳಿಸಿದ್ದ ವೇಳೆ ಶಾಸಕರ ಸಹೋದರ ಮತ್ತು ಅಧ್ಯಕ್ಷರ ನಡುವೆ ಮಾತಿನ ಚಕಮಕಿ, ತಳ್ಳಾಟ, ನೂಕಾಟ ನಡೆದಿದೆ.
ಎಲ್ಲ ಕೇಳಂಗಿಲ್ಲ ಅಣ್ಣ. ಅಣ್ಣ ನೋಡು, ಈಗ ಈಗ ಹತ್ತು ನಿಮಿಷದಲ್ಲಿ
ನೀವು ಕೆಳಗಿತ್ತಲ್ಲ ಅಧ್ಯಕ್ಷ. ಅಣ್ಣ, ನಾನು ನಿಮ್ಮನ್ನ ಮಾತಾಡ್ತಿಲ್ಲ, ಅಧ್ಯಕ್ಷ ಮಾತಾಡ್ತಿರೋದು.
ಈಗ ಈಗ
ನಾವು ಅಧ್ಯಕ್ಷತೆ ಗೌರವದಿಂದ ಮಾತಾಡ್ತಾ ಇದ್ದೀವಿ.
ಅಣ್ಣ, ಹತ್ತು ನಿಮಿಷದಲ್ಲಿ
ಗೌರವದಿಂದ ತೆಗಿಸ್ತೀನಿ ಅಂತ ಹೇಳ್ತಿದಾರಲ್ವಾ?
ಆಲ್ರೆಡಿ ತೆಗಿತಾ ಇದ್ದಾರೆ. ನೀನ್ ಅಲ್ಲಿ ಹೋಗಷ್ಟೇ ಆಲ್ರೆಡಿ ರಿಮೂವ್ ಆಗಿದೆ, ರಿಮೂವ್ ಆಗಿದಾನ ಅಣ್ಣ. ನಿಮ್ಗೆ ಗೌರವ ಕೊಡ್ತಾ ಇದ್ದೀನಿ.
ಹ್ಞೂ ಅಧ್ಯಕ್ಷ, ನಾವು ಅದಕ್ಕೆ ಅಧ್ಯಕ್ಷ ಮರ್ಯಾದೆಯಿಂದ ಕರೀತಾ ಇದ್ದೀವಿ.
ಅದು ಈಗ ಫಸ್ಟ್ ಫಸ್ಟ್ ನಮ್ ಪಕ್ಷದವ್ರು ಯಾರು ದುಡ್ಡು ಕಟ್ಟಿಲ್ಲ ಅದನ್ನೇ ತೆಗೀರಿ ಅಂತ ಹೇಳಿದ್ದೀನಿ.
ಎಲ್ಲರೂ ತೆಗೀರಿ ಅಧ್ಯಕ್ಷ.
ನಮ್ ಪಕ್ಷದವರು ಯಾವ್ದು ಆಯ್ತು, ಹತ್ತು ಗಂಟೆಗೆ ಕರ್ಸ್ಕೊಂತೀನಿ ಬನ್ನಿ, ಹತ್ತು ಗಂಟೆಗೆ ಬನ್ನಿ.
ಆಮೇಲೆ ಇನ್ನೊಂದು, ಒಬ್ಬ ಅಧ್ಯಕ್ಷ ತರ್ಸ್ಕೊಂಡ್ರೆ ನೀವು ಇವಾಗ ತೆಗ್ರ ಅಂದ್ರೆ ಮರ್ಯಾದೆ ಕೊಟ್ರೆ ಮರ್ಯಾದೆ ಉಳ್ಸ್ಕೊಂತ ಇಲ್ಲ ನೀವು.
ಅದು ತೆಗಿತಾರೆ, ಅದು ತೆಗಿತಾರೆ. ಈಗ ನಾನ್ ಹೇಳೋದಂಗೆ ಕೇಳು, ನಿಮ್ಗೆ ಹತ್ತು ಗಂಟೆವರೆಗೂ ಟೈಮ್ ಕೊಟ್ಟಿದ್ದೇನೆ ನಾನು.
ಈಗ ಆಗ್ತೀನಿ ಮಾತಾಡಿ. ಈಗ ಅಧ್ಯಕ್ಷ ಹತ್ತು ಗಂಟೆ ನಾವು ಕೇಳ್ಬೇಕಾಯ್ತು, ನಿಮ್ ಬೋರ್ಡ್ ಇದೆ ಹತ್ತು ಗಂಟೆ ಟೈಮ್ ಇದೆ, ಡಾಕ್ಯುಮೆಂಟ್ಸ್ ಪ್ರೂವ್ ಮಾಡಿ ಅಂತೇಳಿ
ಈಗ ಈಗ ಯಾವ್ ಯಾವ್ದು ಹತ್ತು ಗಂಟೆವರೆಗೂ ಏನಿಲ್ಲ, ಹತ್ತು ಗಂಟೆ ನಾವು ಬೆಳಗ್ಗೆ ಐದು ಗಂಟೆಗೆ ನಮ್ ಕಾರ್ಯಕ್ರಮ ಶುರು ಆಗುತ್ತೆ.
ತೆಗೀರಿ ಅದು.
ತೆಗಿತಾರ್ರಿ, ಈಗ ತೆಗಿಯಕ್ ಹೇಳಿದಾರಲ್ಲ, ಹೋಗಿದಾರಲ್ವಾ ನೋಡಿ.
ತೆಗ್ಸ್ರಿ ಇವಾಗ ನಾವು
ಸರ್, ಐದು ಗಂಟೆ ಕಾರ್ಯಕ್ರಮದಲ್ಲಿ ಅದನ್ನ ತೆಗಿಯೋದಿಲ್ವಾ?
ಹೇಳೋದಂಗ್ ಕೇಳಪ್ಪ.
ಐದು ಗಂಟೆ ಕಾರ್ಯಕ್ರಮದಲ್ಲಿ ಅದನ್ನಿಲ್ವಾ ಸರ್?
ಏ ನೀವು ಕಲ್ತಿರೋ ಮಾತೆಲ್ಲ ನನ್ನ ಹತ್ರ ಇದ್ ಮಾಡಕ್ ಹೋಗ್ಬೇಡ್ರಿ.
ನೀವು ಮಾತಾಡ್ತಾ ಇರೋದು.
ಆ ಕಲ್ತಿರೋ ಮಾತು ಹೇಳ್ತಾ ಇಲ್ಲ ಸರ್, ಇಲ್ಲಿ ಅನ್ಯಾಯ ಆಗಿರೋದು.
ನೆನ್ನೆನೂ ಇದೆ, ಇದು ಇತ್ತು, ನೆನ್ನೆನೂ ಇದೇ ಇರ್ಬೇಕಾಗಿತ್ತು.
ಅಲ್ಲ, ಇಲ್ಲಿ ಅನ್ಯಾಯ ಆಗಿದೆ.
ನೆನ್ನೆನು ನೆನ್ನೆ
ಇದನ್ನ ಹೆಂಗ್ ತಗ್ಸ್-
ಹೌದು, ಚಿಕ್ಕಬಳ್ಳಾಪುರ ನಗರದಲ್ಲಿ ಇದೇ ಮೊದಲ ಬಾರಿಗೆ ಫ್ಲೆಕ್ಸ್ಗಳ ಗಲಾಟೆ ನಡೆದಿದೆ. ಗಣ್ಯರ ಜಯಂತಿಗೆ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು ಶುಭಾಶಯನ ಕೋರಿ ಬ್ಯಾನರ್ ಅನ್ನು ಅಳವಡಿಸುತ್ತಾರೆ. ನಗರಸಭಾ ಅಧ್ಯಕ್ಷರು ತಮ್ಮ ನಾಯಕ ಸಂಸದ್ ಸುಧಾಕರ್ ಫೋಟೋ ಹಾಕಿಕೊಂಡು ಕನಕ ಜಯಂತಿಗೆ ಶುಭಾಶಯ ಕೋರಿದ್ರು. ಆ ಫ್ಲೆಕ್ಸ್ಗಳಿಗೆ ಅನುಮತಿ ಪಡೆದಿಲ್ಲ ಅಂತ ಶಾಸಕ ಪ್ರದೀಪ್ ಈಶ್ವರ್ ಕಮಿಷನರ್ಗೆ ಹೇಳಿ ತೆಗೆಸಿದ್ರು ಎಂದು ಪುಕಾರಾಗಿತ್ತು.
ತೆಗೀರಿ, ಯಾವ್ಯಾವ ದುಡ್ಡು ಕಟ್ಟಿಲ್ಲ ಎಲ್ಲ ತೆಗೀರಿ.
ಫಸ್ಟ್ ತೆಗೀರಿ ಇದು ನಮ್ಮ ಮುಂದೆ. ಆಯ್ತು ಅಧ್ಯಕ್ಷ, ಎಂಟು ಬೋರ್ಡ್ ನಾವು ದುಡ್ಡು ಕಟ್ಟಿದ್ದೀವಿ.
ಈಗ ಅಣ್ಣ ಅಣ್ಣ ಈಗ ಇದು ಹೇಳೋದಂಗೆ ಕೇಳು.
ಅದೇನೋ ನಾವು ತೆಗೆದ್ರೆ ಮತ್ತೆ ಅದು ಕೊನೆ ನೀವೇ ಹಾಕ್ತೀರಾ?
ಈಗ ಎಲ್ಲೆಲ್ಲಿ ನೀವು ದುಡ್ಡು ಕಟ್ಟಿದಿರೋ ನೋಡ್ರಿ, ಅದು ಯಾವ್ದು ಮುಟ್ಟಕ್ ಹೋಗ್ಬಿಡ್ರಿ. ಯಾವ್ಯಾವ ದುಡ್ಡು ಕಟ್ಟಿದ್ರೆ ಮುಟ್ಟಕ್ ಹೋಗ್ಬಿಡ್ರಿ.
ನಿಮ್ಗೆ ವಾಟ್ಸಪ್ ಮಾಡ್ತೀವಿ.
ಇವನ ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈಗ ಲೈಬ್ರರಿ ವಾಪಸಂದ್ರ ಯಾವ್ದಾಯ್ತು?
ಅಣ್ಣ, ಏನಿಲ್ಲ, ಇದನ್ನ ಎಷ್ಟು ಫಾಸ್ಟ್ ಅಲ್ಲ ಅಲ್ಲ ಒಂದ್ ನಿಮಿಷ, ಇದನ್ನ ಎಷ್ಟು ಫಾಸ್ಟ್ ಆಗಿ ತಗ್ಸಿದ್ರು ಅದನ್ನ ಅದೇ ಅದೇ ಫಾಸ್ಟ್ ಅಲ್ಲಿ ಅದನ್ನು ತಗ್ಸಿ.
ಅಷ್ಟು ಅದು ತೆಗ್ಸಿ
ಹತ್ತು ನಿಮಿಷ ಇಲ್ಲೇ ಇರಿ.
ಅಧ್ಯಕ್ಷ.
ನಾನು ಮುಂದೆ ನಿಂತ್ಕೊತೀನಿ.
ಹತ್ತು ನಿಮಿಷ ಅಲ್ಲ, ಇಲ್ಲೇ ಇರೋರು ಅಲ್ಲಿ ಬರೋದಕ್ಕೆ ಏನ್ ದೊಡ್ಡ ವಿಷಯ ಅಲ್ಲ.
ಏ, ಲಕ್ಷ್ಮಣ
ಹೋಗ್ತಾ ಇದ್ದಾರೆ.
ಫಾಸ್ಟ್ ಆಗಿ ತೆಗ್ದಿದ್ಯೋ ಅದೇ ಫಾಸ್ಟ್ ಅದನ್ನು ತಗ್ಸಿ.
ಕರೀರ.
ಈಗ ನಾನು ಹೇಳಿದ್ದೀನಿ,
ಅಲ್ಲ, ಕೆಲಸ ಮಾಡೋರು ಒಂದೇ ತರ ಮಾಡ್ಬೇಕು
ಅಧ್ಯಕ್ಷ
ಈಗ ಪ್ರತಿಯೊಂದು ತೆಗಿತೀವಪ್ಪ.
ಸರ್.
ಬನ್ನಿ ಅದಕ್ಕೆ
ಅಲ್ಲ, ಬನ್ನಿ ಇವಾಗ ಮತ್ತೆ
ಈಗ
ನೀವು ಬನ್ನಿ
ಬನ್ನಿ.
ಈಗ
ಇವಾಗ
ಅಧ್ಯಕ್ಷ.
ಇದೇ ಜೋಶು ಇದು ಹಾಕೊಂಡ್
ಮೇಸ್ತ್ರಿಗೆ ಹೇಳಿ ಯಾವ ತರ ಇದ್ ಮಾಡಿದ್ರು ಅದೇ
ಆ?
ಇರ್ಬೇಕಾಗಿತ್ತು ನೀವು.
ತರ ಬಂದು ಅಲ್ಲೂ ಮಾಡೋದಕ್ಕೆ ಹೇಳಿ.
ಈಗ
ಅಧ್ಯಕ್ಷ, ಹಿಂದೆ ಐದು ವರ್ಷ ಗರಿಗಡಿ ಮಕ್ಳ ಕಂಪ್ಲೇಂಟ್ ಕೊಡ್ತೀನಿ ಹೋಗಿ. ನಮ್ ಬೋರ್ಡ್ ತೆಗಿದಾರ ಅಧ್ಯಕ್ಷರು.
ಈಗ ಊರಲ್ಲೇ ಯಾರ್ ಪರ್ಮಿಷನ್ ತಗೊಂಡಿಲ್ಲ ಎಲ್ಲಾ ತೆಗಿತೀವಿ.
ಆಯ್ತು, ಎಲ್ಲಿ ತೆಗೀರಿ? ಇವಾಗ ತೆಗ್ಸ್ಬೇಕಂತ ಮುಂದೆ ನೀವು ಬರ್ಬೇಕು.
ಹೋಗಿದ್ದಾರೆ, ಇದಾರೆ ಅಲ್ಲಿ. ಬರ್ತೀನಿ, ಅಲ್ಲಿ ಬರ್ತೇನೆ.
ಇಲ್ಲಿ ನಿಮ್ ಕಾಲೇಜಾಗ ನಿಂತ್ಕೊಂಡ್ರ ಇಲ್ವಾ?
ಈಗ ಇದು ತೆಗಿಸ್ಬೇಕು, ಅದಕ್ಕೋಸ್ಕರ
ಫಸ್ಟ್ ಅದ್ ತೆಗ್ಸಿ, ಅದ್ ತೆಗ್ಸಿ ಬನ್ನಿ. ನಾನ್ ನೋಡ್ರಿ, ಅಧ್ಯಕ್ಷರ ದೌರ್ಜನ್ಯ ರೀ ಇದು. ಒಂದ್ ಬೋರ್ಡ್ ತೆಗಿಯಕ್ಕೆ ಅವಕಾಶ ಇದೆ, ಇನ್ನೊಂದ್ ಬೋರ್ಡ್ ತೆಗಿತಾ ಇಲ್ಲ.
ಪ್ರತಿಯೊಂದು ತೆಗಿತೀವಿ, ಪ್ರತಿಯೊಂದು ತೆಗ್ದಾಕ್ತೀವಿ.
ಅಧ್ಯಕ್ಷರು ಕೇಳ್ರಿ, ಈಗ ನಮ್ಮನ್ನ ತೆಗೀರಿ,
ತೆಗಿತಾ ಇದಾರೆ, ಹೋಗಿದ್ದಾರೆ ಆಲ್ರೆಡಿ.
ನೀವು ಬರ್ಬೇಕ್ರಿ.
ಬನ್ನಿ ಸರ್.
ಅಲ್ಲ ರೀ, ನಗರಸಭೆ ಅಧ್ಯಕ್ಷರ ಮೇಲೆ ಎಲ್ಲ ಕಡೆ ಇರ್ಬೇಕು.
ಸರ್, ಇದನ್ನ ಬಂದು ಹೆಂಗ್ ತಗ್ಸಿದ್ರು ಅದನ್ನು ತಗ್ಸಿ ಸರ್ ಹಂಗೆ.
ಈಗ ನಾವು ಎಲ್ರಿಗೂ ಎಲ್ಲಾ ಬ್ಯಾನರು ಯಾರು ದುಡ್ಡು ಕೊಟ್ಟಿದ್ದಾರೋ ಬಿಟ್ಬಿಟ್ಟು ಮಿಕ್ಕಿದ್ದು ಪ್ರತಿಯೊಬ್ಬರು ಯಾರೇ ಆಗ್ಬೋದು.
ಇವಾಗ ನಮ್ ಜೊತೆಯಲ್ಲೇ ಬಂದ್ಬಿಡಿ ಸರ್, ಅಲ್ಲಿ ತಗ್ಸ್ಬಿಡೋಣ ಅದನ್ನ.
ಈಗ ಯಾರ್ಯಾರು
ಇಲ್ಲೇ ಇದ್ರೆ ಡಿಸ್ಕಷನ್ ಅಷ್ಟೇ. ಏನ್ ಸರ್, ಇಲ್ಲೇ ಇದ್ರೆ ಡಿಸ್ಕಷನ್ ಆಗುತ್ತೆ, ಅಲ್ಲಿ ಬಂದ್ರೆ ರಿಮೂವ್ ಆಗುತ್ತೆ ಅಷ್ಟೇ.
ಈಗ ನೋಡಪ್ಪ, ಯಾವ್ಯಾವ್ದು ದುಡ್ಡು ಕಟ್ಟಿಲ್ಲ, ಯಾವ್ದ್ಯಾವ್ದು ದುಡ್ಡು ಕೊಟ್ಟಿಲ್ಲ ನೆನ್ನೆನೆ ಏ ಹೇಳೋದಂಗ್ ಕೇಳಯ್ಯಪ್ಪ, ಹೇಳೋದಂಗ್ ಕೇಳಯ್ಯ.
ಇದನ್ನ ಹೆಂಗ್ ರಿಮೂವ್ ಮಾಡ್ತಿದೀರಾ ಫಾಸ್ಟ್ ಆಗಿ ಸರ್? ಅಲ್ಲಿ ಬನ್ನಿ, ತಗ್ಸ್ಬಿಡೋಣ.
ಯಾವ್ದಾವ್ ದುಡ್ಡು ಕೊಟ್ಟಿಲ್ಲ ನೆನ್ನೆನೆ ಕಿತ್ತಾಕಿದಾರೆ.
ಇವಾಗ ಅದೇ ಕೀಳ್ತಿ ಅಧ್ಯಕ್ಷ, ಇವಾಗ ಕೀಳಕ್ಕೆ
ತೆಗಿಯೋಣ ಬನ್ನಿ ಸರ್, ಅದು ಕಟ್ಟಿಲ್ವಲ್ಲ.
ಬಿಡಿ, ಇದು ನಾವು ಶಿಕ್ಷಕ ಬಾಡಿಗೆ ತಗೊಂಡಿರೋದು ನಾವು ನಲವತ್ತು ಸಾವಿರಕ್ಕೆ. ಶಿಕ್ಷಕ ನಾನು ಕಳಿಸ್ತೀನಿ.
ಅವನು ನಾನ್ ಬಾಡಿಗೆ ತಗೊಂಡಿದ್ದೀನಿ, ನಾನು ಯಾರಿಗೂ ಕೊಡಕ್ಕಾಗಲ್ಲ, ನಾನ್ ಬೋರ್ಡ್ ಹಾಕ್ತೀನಿ.
ಉಳಿದಿರೋ ಬೋರ್ಡ್ಗಳು ಯಾವ್ದು ತೆಗೆಯೋದಿಲ್ಲ. ನಮ್ಮ ಎಂಟು ಬೋರ್ಡ್ ಇದೆ. ಚೆನ್ನೈ ಪಾರ್ಕ್ ಮುಂದೆ ಎರಡು ಎರಡು ಬೋರ್ಡ್ ನನಗೆ ಆಗಿರೋದು. ಲೈಬ್ರರಿ ಮುಂದೆ ಒಂದು, ಆಮೇಲೆ ಯಾವುದು ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿ ಒಂದು, ಆಯ್ತಾ ಆಯ್ತಾ ಎ ಪಿ ಎಂ ಸಿ ಮಾರ್ಕೆಟ್ ಮುಂದೆ ಒಂದು, ಆಶ್ರಮ ಮುಂದೆ ಒಂದು, ಆಮೇಲೆ ಇದು ಯಾವುದು ಮುಸ್ಲಿಂ ಚೌಟ್ರಿ ಆಪೋಸಿಟ್.
ಆಯ್ತು, ರೂಟ್ ಹೋಗಿ ಅಂತೀನಿ ಎಲ್ಲ ಎಲ್ಲರೂ ರೂಟ್ ಹೋಗಿ.
ಅದೇ ಕೋಪದಲ್ಲಿ ಗಜೇಂದ್ರ ತಮ್ಮ ಅಧಿಕಾರಿಗಳ ಬಳಿ ಪಟ್ಟಿ ತರಿಸಿ ಪ್ರದೀಪ್ ಈಶ್ವರ್ ಯಾವ್ಯಾವ ಬೋರ್ಡ್ಗಳಿಗೆ ಅನುಮತಿ ಪಡೆದಿಲ್ಲ ಅನ್ನೋದನ್ನು ಪಡೆದು ಅವಧಿ ಮುಗಿದಿರುವ ಎಷ್ಟೋ ಬೋರ್ಡ್ಗಳಿವೆ, ಎಲ್ಲವನ್ನ ತೆರವುಗೊಳಿಸುವಂತೆ ಸೂಚಿಸಿದ್ರು.
ಐವತ್ತೆಂಟು ಸಾವಿರದ ಆರುನೂರ ಐವತ್ತೈದು ಕಟ್ಟಿದ್ದೀನಿ. ಅರವತ್ತೊಂಬತ್ತು ಸಾವಿರದ.
ಇದು ಇದ್ರದ್ದೆಲ್ಲಿದೆ?
ಇದು ಇದು ಬಂದು ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ನಾವು ಶಿಷ್ಯಕ್ಕೆ ಬಾಡಿಗೆ ಕೊಡ್ತಾ ಇದ್ದೀವಿ.
ಅದೇ ಎಲ್ಲಿ ಎಲ್ಲಿದೆ ಎಲ್ಲಿದೆ ಈಗ ರಸೀದಿ ಎಲ್ಲಿದೆ?
ಆ ಶಿಷ್ಯ ಹತ್ರ ಮಾತಾಡ್ತೀನಿ ನಾನು, ಶಿಷ್ಯನ ಮಾತಾಡ್ತೀನಿ ನಾನು, ಆಯ್ತಾ?
ರಸೀದಿ ಎಲ್ಲಿದೆ?
ನೋಡಿ, ಅದ್ರದ್ದು ಅದು ತೆಗ್ಸಾಕೊಳ್ಳಿ, ಆಯ್ತಾ?
ಯಾವುದು ಸರ್?
ಇದು ಆಯ್ತಾ?
ಅದು ತೆಗಿತೀವಿ, ಅದು ತೆಗಿತೀವಿ.
ಇದು ನೋಡಿ, ಈಗ ನಮ್ದು ಏನಿದೆ ಸರ್, ಇಲ್ಲಿ ಕೇಳಿ, ಈಗ ನಮ್ದು ಪರ್ಮಿಷನ್ ಇರೋದು ತೆಗಿಯಕ್ ಹೋಗ್ಬೇಡಿ.
ಈಗ ಅದು ಬಿಲ್ಡಿಂಗ್ ಮೇಲೆ ಅದು ಬೇಕು. ಹಾ, ಈಗ ಅಣ್ಣ, ಈಗ ಇದು ದುಡ್ಡು ಕಟ್ಟಿರೋ ರಸೀದಿ ಇದ್ರೆ ಕೊಡ್ರಿ, ನಾನು ಈಗ ಐದು ನಿಮಿಷ ಕಟ್ಸಿ.
ಇಲ್ಲ, ಈಗ ಬಂದು ನಾವು ಬಾಡಿಗೆ ಕಟ್ತಾ ಇದೀವಿ ಶಿಷ್ಯಗೆ, ಆಯ್ತಾ?
ರಸೀದಿ ಬೇಕು ಸರ್, ರಸೀದಿ ಬೇಕು, ರಸೀದಿ ಬೇಕು.
ನಾನು ನಿಮ್ಗೆ ಕಳಿಸ್ತೀರ ಅದನ್ನ, ಅದು ಬಂದ ತಕ್ಷಣ ನೀವು ನೀವೇ
ಈಗ ರಸೀದಿ ಬೇಕು. ಈಗ ನಿಮ್ಗೆ ನಾವು ಹತ್ತು ಹತ್ತು ಗಂಟೆವರೆಗೂ ನಾನು ಟೈಮ್ ಕೊಡ್ತೀನಿ, ನೀವು ರಸೀದಿ ಕೊಡ್ರಿ.
ಈಗ ಒಂದು ಕೆಲಸ ಮಾಡಿ, ಸರಿ, ಹಂಗೆ ಆಗ್ಲಿ.
ಹಾ, ಕೊಟ್ರಿ ಹತ್ತು ಗಂಟೆವರೆಗೂ ಎಲ್ಲರಿಗೂ ಟೈಮ್ ಕೊಡ್ರಿ.
ಈಗ ಇನ್ನೊಂದೇನು ಗೊತ್ತಾ, ನೋಡಿ, ಇಲ್ಲ ಇದು ಕೊಡಿ, ಈಗ ನಾನು ತೋರಿಸಿದ್ನಲ್ಲ, ಈಗ ಎಂಟು ಬೋರ್ಡ್ ನಾನು ತೋರಿಸಿದ್ದೀನಲ್ಲ ಈಗ
ಈಗ ಈಗ ನನ್ ನೀವು ಕೊಡ್ರಿ ಕಾಪಿ, ಆರ್ಡರ್ ಕಾಪಿ ಕೊಡ್ರಿ, ಆರ್ಡರ್ ಕಾಪಿ ತೆಗ್ದಿ ಇದಕ್ ಕೊಡೋಣ, ಇದಕ್ ಕೊಡೋಣ ತೆಗ್ದಿರೋದು.
ಈಗ ಯಾವುದು ತೋರಿಸ್ತಾ ಇದ್ದೀನಲ್ಲ ಫೋನಲ್ಲಿ. ಈಗ ಈಗ ಆಯ್ತಣ್ಣ, ಈಗ ಅದ್ರದ್ದು ನಾನು ಶಿಷ್ಯ ಕೈ ಕಳ್ಸ್ಕೊಡ್ತೇನೆ.
ಈಗ ಬ್ರದರ್, ಈಗ ಹತ್ತು ಗಂಟೆವರೆಗೂ ನಾನು ಟೈಮ್ ಕೊಡ್ತೀನಿ.
ಮೂವತ್ತು ಸಾವಿರ ಒಂದು ಕಟ್ಟಿದ್ದೀನಿ, ನಾನೇ ಕಟ್ಟಿರೋದು. ಒಂದೇ ತಿಂಗಳು ಮೂವತ್ತೇಳುವರೆ ಸಾವಿರ ಒಂದು ಕಟ್ಟಿದ್ದೀನಿ.
ಆ ಥರ ಇಲ್ಲ.
ಬ್ರದರ್, ನಾವು ಎಂಟು ಬೋರ್ಡ್ಗೆ ಬಾಡಿಗೆ ಕಟ್ತಾ ಇದ್ದೀವಿ.
ಈಗ ರಸೀದಿ ಬ್ರದರ್, ರಸೀದಿ ಕೊಡಿ.
ಅವ್ರು ಶಿಷ್ಯನ್ ಕರಿತೀವಿ.
ಸರಿಯಪ್ಪ, ನೀವು ಈಗ ರಸೀದಿ ಕೊಟ್ರೆ ನಾನೇ ಕಟ್ತೀನಿ,
ಆಯ್ತು, ಕಿತ್ತಾಕಿರೋ ನೀವೇ ಜವಾಬ್ದಾರಿ ಕಟ್ತೀರಾ? ಅವ್ರು ಬಾಡಿಗೆ ಕಟ್ತೀವಿ.
ನಾನೇ ಕಟ್ತೀನಿ.
ಏಯ್ ಏಯ್ ಪಕ್ಕದ ನೀವು ಯಾವಾಗ ಮಾಡ್ಬೇಡ, ಸುಮ್ಮನೆ ಇರಿ ಬ್ರದರ್ ನೀವು.
ಈಗ ಈಗ ಪಾಪ ಅವ್ರನ್ನ ಯಾಕೆ ಮಾತಾಡ್ತೀರ?
ಆನೆ ಮುಂದೆ ನಿಂತು ತೆರವುಗೊಳಿಸುವ ವೇಳೆ ಪ್ರದೀಪ್ ಈಶ್ವರ್ ಸಹೋದರ ಚೇತನ್ ಪ್ರತ್ಯಕ್ಷವಾಗಿ ಗಜೇಂದ್ರ ಜೊತೆ ಜಗಳಕ್ಕಿಳಿದಿದ್ದಾರೆ. ತೆಗೆದಿರುವ ಬ್ಯಾನರ್ ಅನ್ನ ಮತ್ತೆ ಹಾಕುವಂತೆ ತಾಕೀತ್ ಮಾಡಿದ್ದಾರೆ. ಅದಕ್ಕೆ ಗಜೇಂದ್ರ ಅನುಮತಿ ಪಡೆದಿಲ್ಲ ಅಂತ ಅಧಿಕಾರಿಗಳೇ ಸೂಚಿಸಿದ್ದಾರೆ. ಅದಕ್ಕೆ ತೆರವುಗೊಳಿಸ್ತಾ ಇದ್ದೀವಿ ಅಂತ ಏರು ಧ್ವನಿಯಲ್ಲೇ ಕೂಗಾಡಿದ್ದಾರೆ.
ಇವತ್ತು ಯಾಕೆ ತೆರವು ಮಾಡಿದ್ರಿ?
ಇಲ್ಲ, ನಮಗೆ ಮಾಹಿತಿ ನಿನ್ನೆ ಅದು ತೆರವಾದ್ಮೇಲೆ ಕೆಲವರೆಲ್ಲ ಚೆಕ್ ಮಾಡಿಕೊಂಡು ನಮಗೆ ಮಾಹಿತಿ ಕೊಟ್ಟರು, ಇವು ಯಾವ ಪರ್ಮಿಷನ್ ಆಗಿಲ್ಲ ಅಂತೇಳಿ. ಪರ್ಮಿಷನ್ ಆಗಿರೋದು ಬಿಟ್ಟಿದ್ದೀವಿ, ಸುಮಾರು ಪರ್ಮಿಷನ್ಸ್ ಆಗಿದ್ದಾವೆ ಕೆಲವೆಲ್ಲ. ಅದು ನಾವು ನಮ್ಮ ಇಲಾಖೆಯ ಅಧಿಕಾರಿಗಳಿಂದ ತಗೊಂಡಿದ್ದೀವಿ. ಯಾವ ಪರ್ಮಿಷನ್ ಆಗಿಲ್ಲ ಅವು ಮಾತ್ರ ತೆರವುಗೊಳಿಸಿದ್ವಿ, ಪರ್ಮಿಷನ್ ಆಗಿರೋದು ಬಿಟ್ಟಿದ್ದೀವಿ. ಕನಕದಾಸರ ಜಯಂತಿ ಪ್ರಯುಕ್ತ ನಮ್ಮ ಕೆಲವು ಎಲ್ಲ ಪಕ್ಷದ ಮುಖಂಡರುಗಳು ಕನಕದಾಸರ ಅವರ ಜಯಂತಿ ಪ್ರಯುಕ್ತ ಬ್ಯಾನರ್ಗಳನ್ನು ಅಳವಡಿಸಿದ್ರು. ಅದು ಮಾನ್ಯರು ಜಯಂತಿಗಳಿದ್ದಾಗ ಅವರವರು ಧರ್ಮದವರು ಅಭಿಮಾನಿಗಳು ಎಲ್ಲ ಸರ್ವೇ ಸಾಮಾನ್ಯ ಎಲ್ಲ ಫ್ಲೆಕ್ಸ್ ಅಳವಡಿಸೋದು. ಅದರಲ್ಲಿ ನಿನ್ನೆ ಮೊನ್ನೆ ಎರಡು ದಿನ ರಜಾ ಇರೋದ್ರಿಂದ ಪರ್ಮಿಷನ್ ಯಾರು ತೆಗೆದುಕೊಂಡಿರ ಹಾಗೆ ಅಳವಡಿಸಿದ್ರು. ಅದಕ್ಕೆ ಎಲ್ಲಿ ಕಂಪ್ಲೇಂಟ್ ಬಂದಿತ್ತು ಅಲ್ಲಿ ತೆರವುಗೊಳಿಸಿದ್ದಾರೆ. ಮತ್ತೆ ಅದು ಒಂದು ರೀತಿಯಲ್ಲಿ ರಾಜಕೀಯವಾಗಿ ತಿರುವು ತೆಗೆದುಕೊಂತು. ಅದಕ್ಕೋಸ್ಕರ ನಮಗೆ ಹಲವಾರು ದೂರುಗಳು ಬಂತು. ಅದಕ್ಕೋಸ್ಕರ ನಾವು ನಗರಸಭೆಯಲ್ಲಿ ಎಲ್ಲೆಲ್ಲಿ ಪರ್ಮಿಷನ್ ತಗೊಂಡಿರ ಫ್ಲೆಕ್ಸ್ಗಳು ಹಾಕಿದ್ರು, ಅದೆಲ್ಲ ಮಾಹಿತಿ ತಗೊಂಡು ಅದು ನಮ್ಮ ಇವರು ಪೌರ ಕಾರ್ಮಿಕರು, ನಮ್ಮ ನಗರಸಭೆ ಸಿಬ್ಬಂದಿಗಳು ಎಲ್ಲ ತೆರವುಗೊಳಿಸಿದ್ದಾರೆ. ಗೊತ್ತಿಲ್ಲ ನನಗೆ, ನಮ್ಮ ಬೇಕಾಗಿರೋರೆಲ್ಲ ಫೋನ್ ಮಾಡಿದ್ರು. ಸ್ಥಳಕ್ಕೆ ಹೋದಾಗ ಇವರೆಲ್ಲ ಇದ್ರು, ಆಯುಕ್ತರು ಎಲ್ಲ ಪೊಲೀಸವರೆಲ್ಲ ಇದ್ರು. ಅದಕ್ಕೆ ಕಾರ್ಯಕ್ರಮ ಮುಗಿಯೋವರೆಗೂ ತೆರವುಗೊಳಿಸ್ಬಿಟ್ರೆ ಕಾರ್ಯಕ್ರಮ ಆದ್ಮೇಲೆ ಏನಿದೆ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಂದು ಕಾರ್ಯಕ್ರಮ ಆದ್ಮೇಲೆ ನಮ್ಮ ಸಿಬ್ಬಂದಿನೇ ತೆರವುಗೊಳಿಸ್ತಾರೆ ಅಂತ ನಾನು ಮನವಿ ಮಾಡಿದೆ. ಅದು ಅವ್ರಿಗೆ ಒತ್ತಡ ಬಂದಿದ್ದರಿಂದ, ಮೇಲೆ ಇರುವಂಥ ರಾಜಕೀಯ ಒತ್ತಡ ಬಂದಿದ್ದರಿಂದ ಅವರು ನಿನ್ನೆ ಸ್ಥಳದಲ್ಲೇ ಕ್ರಮ ತೆಗೆದುಕೊಂಡ್ರು. ತಾವೆಲ್ಲರೂ ನೋಡಿದ್ದೀರಾ ಏನು ರಾಜಕೀಯ ಮಾಡಿದಾರಂತ ಕೆಲವರು. ಅದಕ್ಕೋಸ್ಕರ ನಾವು ಇದುವರೆಗೂ ಆ ರೀತಿ ಯಾವತ್ತೂ ಮಾಡ್ಕೊಂಡು ಬಂದಿಲ್ಲ. ಇವತ್ತು ಅದಕ್ಕೋಸ್ಕರ ನಮ್ಗೆ ಹಲವಾರು ದೂರುಗಳು ಬಂದಿರೋದ್ರಿಂದ ನಾವು ಇವತ್ತು ನಾವು ಕೆಲವು ಯಾವುದು ಪರ್ಮಿಷನ್ ಇದೆ ಅನಧಿಕೃತವಾಗಿ ಕಟ್ಟಿದ್ರು ಅದನ್ನೆಲ್ಲ ತೆರವುಗೊಳಿಸಿದ್ವಿ. ನಿನ್ನೆ ನಡೆದಿರೋದು ನಾನು ನಿನ್ನೆಗೆ ಬಿಟ್ಬಿಟ್ಟಿದ್ದೀನಿ, ಸುಮ್ಮನೆ ಅದನ್ನ ಮುಂದೆ ಮುಂದಕ್ಕೆ ಹೋಗೋದು ಬೇಡ. ಯಾಕಂದರೆ ಕನಕದಾಸರು ಹೇಳಿದ್ದಾರೆ ಯಾವುದೇ ಕುಲ ಕುಲ ಎಲ್ಲ ಒಂದೇ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದನ್ನ ಇವಾಗ ಯಾ ಬದಲಾವಣೆ ಮಾಡಕ್ ಬಂದಿದ್ದಾರೆ ಕೆಲವರು, ಅದಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಮುಂದಕ್ಕೆ ತೊಗೊಂಡೋಗ್ಬಾರ್ದು ಅಂತೇಳಿ ಒಂದು ನಾಂದಿ ಆಡ್ಬೇಕಂತ.
ಪ್ರದೀಪ್ ಈಶ್ವರ್ ಅಧಿಕಾರಕ್ಕೆ ಬಂದ ಕೂಡಲೇ ನಗರದಲ್ಲಿ ಅನಾವಶ್ಯಕವಾಗಿರುವ ಬೋರ್ಡ್ಗಳನ್ನು ತೆಗೆಸ್ತೇನೆ ಅಂತ ಶಪಥ ಮಾಡಿದ್ರು. ಆ ವಾಕ್ಯ ಈಗ ಅವರಿಗೆ ತಿರುಗುಬಾಣವಾಗಿ ಕಾಣ್ತಾ ಇದೆ. ನೋಡಬೇಕು ಈ ಫ್ಲೆಕ್ಸ್ ದಂಗಲ್ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನು.